ಬೆಳಗ್ಗೆ ಹತ್ತುವರೆ ಮೆರವಣಿಗೆ, ಒಂದು ಗಂಟೆ ಕಾರ್ಯಕ್ರಮ.
ಬೆಳಗ್ಗೆ ಹತ್ತುವರೆಗೆ ಆರಂಭ ಆಗುತ್ತೆ.
ಒಂದು ಗಂಟೆ ಕಾರ್ಯಕ್ರಮ.
ಒಂದು ಗಂಟೆಗೆ ಸಾರ್ವಜನಿಕ ಸಭೆ ಅಂಬೇಡ್ಕರ್ ಭವನದಾಗ ಸಾರ್ವಜನಿಕ ಸಭೆ ಆಗುತ್ತೆ.
ಎಲ್ಲ ಜಿಲ್ಲೆಯಿಂದನೂ ಬರ್ತಾರೆ.
ಹ್ಞೂ.
ಎಲ್ಲ ಜಿಲ್ಲೆಯಿಂದನೂ auto ಚಾಲಕರು ಬರ್ತಾರೆ.
ಎಷ್ಟು ಜನ ಬರ್ತಾರೆ ಅಂದಾಜು?
ಒಂದು ಸರಿ ಸುಮಾರು ನಮ್ಮ ಎಕ್ಸ್ಪೆಕ್ಟೇಷನ್ ಐದು ಸಾವಿರ auto ಮೆರವಣಿಗೆ ಒಳಗಿರ್ತಾವೆ.
ಹದಿನೈದರಿಂದ ಇಪ್ಪತ್ತು.
ಒಂದು ಮತ್ತೆ ಈಗ ಒಂದು ರಿಕ್ಷಾದಾಗ ಇಲ್ಲಿ ಆಜು ಬಾಜು ಇರೋರು ಒಂದು ರಿಕ್ಷಾದಾಗ ಏಳು ಎಂಟು ಮಂದಿ ಬರ್ತಾರೆ, ಒಂದು ಆಗ್ಬೋದು ಒಂದು ಆರು ಏಳು ಸಾವಿರ ಜನ.
ಅಂದ್ರೆ ದೂರಿಂದ ಬರೋ ಜಿಲ್ಲೆಯವರು.
ಅವರು ಬಸ್ಸಿಗೆ ಬರ್ತಾರೆ. ಇಲ್ಲಿ ಆಜು ಬಾಜು ನಮ್ಮ ಜಿಲ್ಲಾ ನಮ್ಮ ತಾಲೂಕುಗಳು
ಇಲ್ಲ ಇಲ್ಲ ಇಲ್ಲ, ಹುಬ್ಳಿ ಧಾರವಾಡದಿಂದ ಮೆರವಣಿಗೆ ಮುಖಾಂತರ ಬರ್ತಾ ಇದ್ರು ಆಟೋಗಳು.
ಹುಬ್ಳಿ ಧಾರವಾಡ auto ಚಾಲಕರು ಅಲ್ಲಿಂದನೇ ಮೆರವಣಿಗೆ ಮಾಡ್ಕೊಂಡು ಅವ್ರು ತಮ್ಮ ಆಟೋಗಳನ್ನೆಲ್ಲ ತೊಗೊಂಡು ಬರ್ತಾರೆ.
ಶೇಖರಯ್ಯ ಮಠಪತಿ.
ಶೇಖರಯ್ಯ ಮಠಪತಿ ಅವರು ರಾಜ್ಯದ ಉಪಾಧ್ಯಕ್ಷರು, auto ಚಾಲಕ ಮಾಲಕರ ಸಂಘದ ಉಪಾಧ್ಯಕ್ಷರದಾರ, ಅಧ್ಯಕ್ಷರದಾರ.
ಅಧ್ಯಕ್ಷರು.
ಅವರು ಅವ್ರನ್ನೆಲ್ಲಾರನು ಹುಬ್ಳಿ ಧಾರವಾಡ auto ಚಾಲಕರನ್ನ ಆಟೋಗಳ ಸಮೇತ ಅವರು ಬರ್ತಾರೆ.
ಸುಮಾರು ಮುನ್ನೂರಿಂದ ಐದುನೂರು ಆಟೋಗಳು ಮೆರವಣಿಗೆ ಮುಖಾಂತರ ಬರುತ್ತವೆ.
ರಾಜ್ಯಾಧ್ಯಕ್ಷರದಾರಲ್ಲ ಶೇಖರ ಮಠಪತಿ.
ಧಾರವಾಡದಾಗಿರ್ತಾರ ಅವರು, ರಾಜ್ಯಾಧ್ಯಕ್ಷರು, auto ಚಾಲಕರ ರಾಜ್ಯದ auto ಚಾಲಕರ ಅಧ್ಯಕ್ಷರು. ಅವರು ಅಲ್ಲಿಂದ ಸುಮಾರು ಒಂದು ಸಾವಿರ ದೇಡ್ ಸಾವಿರ auto ಆಟೋಗಳನ್ನು ಅವರು ತೊಗೊಂಡು ಬರ್ತಾರೆ. ಮತ್ತು ನಮ್ಮ ಇಲ್ಲಿ ಎಲ್ಲ ಕೂಡಿಸಿದ್ರೆ ಒಂದು ಐದು ಸಾವಿರ auto ಆಗ್ಬೋದು.
ಶಿವರಾಜ್ ಮೆಸ್ತಾವ್ ಬೆಂಗಳೂರು ಜಿಲ್ಲಾಧ್ಯಕ್ಷ.
ಪರಿಗಣಿಸಿದ್ರೆ ಮಕ್ಕಳಿಗೆ ವಿದ್ಯಾಭ್ಯಾಸ ಉಚಿತವಾಗಿ ವಿದ್ಯಾಭ್ಯಾಸ ಚಲೋ ಇದ್ರೊಳಗೆ ಸಿಗ್ತೈತಿ. ಆಮ್ಯಾಗ ಏನ ಅಪಘಾತ ಆತಂದ್ರ ನಮ್ಗೆ ವಿಮಾ ಸೌಲಭ್ಯ ಜಾಸ್ತಿ ಸಿಗುತ್ತೆ. ಈಗ ನಮ್ಮ ಸುಮ್ಮನೆ ಅವರು ಒಂದು ಆಗಿನ ಅವರು ಡ್ರೈವರ್ಗೆ ಏನಾರ ಆದ್ರೆ ಅಷ್ಟ ವಿಮೆ ಇದಾಗುತ್ತೆ. ಬಟ್ ವೇರೇಸ್ ಈಗ ಅವ್ರಿಗೆ ಹಗಲು ರಾತ್ರಿ ದುಡಿದು ಸಾಕಷ್ಟು ಅವ್ರಿಗೆ ನಮ್ಮ ಅಂತ ಹೇಳಿ ಅದೊಂದು ನಮ್ಮ ಮೇನ್ ಒತ್ತಾಯ. ಅದ್ರ ಜೊತೆಗೆ ನಮ್ಮ ಜಿಲ್ಲಾದಾಗ ಸಿಕ್ಕಾಪಟ್ಟೆ auto ಆಗ್ಯಾವು, ಪರ್ಮಿಟ್ ಬಂದ್ ಮಾಡ್ರಿ ಅನ್ನೋದು ಒಂದು. ಯಾಕಂದ್ರೆ ನಮ್ಮಲ್ಲೇ ಪರ್ಮಿಟ್ ಬಂದಾಗಿಲ್ಲ, ಹಂಗೆ ದಿನಕ್ಕೆ ನೂರು ಹಂಗ auto ಬಂದವರ. auto ಚಾಲಕರಿಗೆ ಜನಸಂಖ್ಯೆಗೆ ಅನುಗುಣವಾಗಿ ಅವ್ರು ಪರ್ಮಿಟ್ ಕೊಡಬೇಕು. ಈಗ ಅವು ನಮ್ಮಲ್ಲಿ ಸಿಕ್ಕಾಪಟ್ಟೆ auto ಆಗ್ಬಿಟ್ಟು ಹಂಗ ಅಲ್ಲಿ ಎಲ್ಲೆಲ್ಲಿಂದ ತೊಗೊಂಬರ್ತಾರ, ಹತ್ತು ಸಾವಿರ ಕೊಟ್ಟು ತೊಗೊಂಬರ್ತಾರ, ಹೊಡಿತಾರ. ಅದಕ್ಕೆ ಇದಿಲ್ಲ, ಲಂಗು ಲಗಾಮಿಲ್ಲ. ಒಂದು ನಮ್ಮ ಲೋಕಲ್ಲಿ ನಾವು ಇದು ಮಾಡೋದಾದ್ರೆ ಪರ್ಮಿಟ್ ಬಂದ್ ಮಾಡ್ರಿ ಅನ್ನೋದನ್ನು ಒಂದು ಒತ್ತಾಯ ಅದ.
ಅಂದ್ರೆ auto ಈಗ ನಾರ್ಮಲ್ auto.